ವಿಮಾನ Mudalagi ತನಕ ಬರ್ತೈತಿ ಅಂತ ಹಿಂಗ ಹವಾಯಿ ಬೀಸಿ ಇದ್ರನ್ನೆಲ್ಲ ಹೇಳಿಕೆಸಿಂದ ಅವಾಗ 2014ರೊಳಗೆ ಹೋಟ್ ಹಾಕೊಂಡು ಅಧಿಕಾರಕ್ಕೆ ಬಂದದ್ದ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇವತ್ತು 10 ವರ್ಷ. ನಿಮ್ಮನ್ನು ಕೇಳ್ತೀನಿ, ಬಹಳಷ್ಟು ಜನ ರೈತರು ಬಂದಿರಿ, ಏನ್ ಹೇಳ್ತಿದ್ರು? ರೈತರ ಆದಾಯವನ್ನ ದುಗುಡು ಮಾಡ್ತೀವಿ, 2 ಪಟ್ಟು ಮಾಡ್ತೀವಿ. ಆತ 2 ಪಟ್ಟು ಯಾರ್ದಾರ ಆಗೈತೇನು? ಸೋನಾಲ್ಕರ್ ಅವ್ರು ನಿಮ್ದೇನು ಕಬ್ಬಿ ಗಿಬ್ಬು ಏನು ಎಡೆಡ್ ದೋಮಾಸಲೋದು ಆಗೈತೇನು? ಕಬ್ಬಿನಾಗದು ಏನೂ ಆಗಿಲ್ಲ, ಇನ್ನು ಕಾಟ ಹೊಡೆದ ಹೆಚ್ಚಾಗೈತಿ. ಅದಕ್ಕೆ ನಾನು ಕೇಳ್ತೀನಿ, ನದಿ ಜೋಡಣೆ ಮಾಡ್ತೇನೆ ಅಂತ ಹೇಳಿದ್ರಿ, ರೈತರಿಗೆ ಮೋಸ ಮಾಡಿ ರೈತರ ಮತ ತಗೊಂಡ್ರಿ, ನದಿ ಜೋಡಣೆ ಮಾಡ್ಲಿಲ್ಲ. ಬರಗಾಲ ಅಂತಕ್ಕಂಥ ದೌಡಿ ಒಳಗೆ ಸಿಕ್ಕು ಇವತ್ತು ನರಳುತ್ತಾ ಇದ್ದಾನೆ ರೈತ. ಬರಗಾಲದ ಶಾಪದಿಂದ ನಮ್ಮ ರೈತರು ಇವತ್ತು ಕೂಡ ಮುಕ್ತಿ ಹೊಂದಿಲ್ಲ, ಮಾಡ್ಲಿಲ್ಲ ನೀವು. ಎರಡನೇದು, ರಸಗೊಬ್ಬರ ರೇಟ್ ಎಲ್ಲಿಗೆ ಬಂತು, ಪೆಟ್ರೋಲ್ ರೇಟ್ ಎಲ್ಲಿಗೆ ಬಂತು, ಡೀಸೆಲ್ ರೇಟ್ ಎಲ್ಲಿಗೆ ಬಂತು? ಇವತ್ತು ಗೊಬ್ಬರ ತಗೊಳ್ತಕ್ಕಂಥ ಇಲ್ಲಿ ರೈತರು ಇದ್ರೆ 19 19 ಎಷ್ಟು ಕೊಡ್ತೀರಿ? ಒಂದು 50 ಕಿಲೋ ಬ್ಯಾಗಿ ಯೂರಿಯಾಕ್ಕೆ ಎಷ್ಟು ಕೊಡ್ತೀರಿ? ಸವಿ ಸವಿಸ್ಗೆ ಎಷ್ಟು ಕೊಡ್ತೀರಿ? 24 19 ಎನ್ನು ಕೆಟ್ಟ ಕೊಡ್ತೀರಿ? ಅಂದ್ರೆ ಇದ್ರದ್ದು ಅವತ್ತಿನಿರ್ತಕ್ಕಂಥ ದರ ಇವತ್ತು ಡಬಲ್ ಆಗಿದ್ದು, ರೈತರ ಆದಾಯ ಡಬಲ್ ಆಗಲಿಲ್ಲ, ರೈತರು ತಗೊಳ್ತಕ್ಕಂಥ ರಸಗೊಬ್ಬರ ರೇಟು ಡಬಲ್ ಮಾಡಿದ್ರು. ಯಾವ ಮುಖ ಇಟ್ಕೊಂಡು ಇವತ್ತು Mudalagi ಬಂದು ನೀವು ಓಟ್ ಕೇಳ್ತೀರಿ? ಯಾವ ಮುಖ ಇಟ್ಕೊಂಡು ನೀವು ಬಂದು Mudalagi ಮತ ಕೇಳ್ತೀರಿ? ಅದಕ್ಕೆ ಮತ ಕೇಳ್ತಕ್ಕಂಥ ಹಕ್ಕು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಇದೆ ಅನ್ನೋದು ಯಾಕೆ ನಾ ಹೇಳ್ತೇನೆ ಅಂತಂದ್ರೆ, ಅವರು ನೀವೇನು ಮೊದಲು ಚುನಾವಣೆ ಪ್ರಣಾಳಿಕೆ ಒಳಗೆ ಜನರಿಗೆ ಭರವಸೆಯನ್ನು ಕೊಟ್ಟು ಸುಳ್ಳು ಹೇಳಿ ಇವತ್ತು ಯಾವುದೇ ಮಾಡದೇ ಇರ್ತಕ್ಕಂಥವ್ರು ನೀವು. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಹೆಮ್ಮೆಯಿಂದ ಮಾತನ್ನು ಹೇಳ್ಕೋತೀವಿ, ಚುನಾವಣೆಯ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನು ನಾವು ಜಾರಿಗೆ ತರ್ತೀವಿ ಅಂತ ಏನು ಹೇಳಿದ್ದೀವಲ್ಲ, ಕೇವಲ 6 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ತಂದು ಇವತ್ತು ಜನರ ಮನೆ ಬಾಗಿಲಿಗೆ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಯಾರು ಮಾಡ್ರು? ಯಾರು ಮಾಡ್ರು? ಯಾರು ಮಾಡ್ರು? ಹಂಗಾದ್ರೆ ಮತ ಯಾರಿಗೆ ಹಾಕ್ಬೇಕು? ಸುಳ್ಳು ಹೇಳಿದವ್ರಿಗೆ ಹಾಕ್ಬೇಕು, ಕರೆ ಹೇಳಿದವ್ರಿಗೆ ಹಾಕ್ಬೇಕು?
ಅಕ್ಕ, ನಿನ್ನ ಒಂದು ಸ್ಕೀಮ್ ಅದಲ್ಲ 2000, ಆ 2000 ಸ್ಕೀಮು ಎಷ್ಟು ಅಂಡರ್ ಕರೆಂಟ್ ಚಾಲು ಆಗೈತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ನಾನು ಒಮ್ಮೆ ಮೊದಲು ಈ ಚುನಾವಣೆ ಪೂರ್ವದೊಳಗೆ ಒಂದು ಪಂಚಿಕೆ ಬಂದಿತ್ತು ನನ್ನ ಕಡೆ, ನ್ಯಾಯ ಬಂದಿತ್ತು. ಇಬ್ಬರು ಹೆಣ್ಮಕ್ಳು ಸ್ವಸ್ಥರವ್ರು, ಮನ್ಯಾಗ ಅತ್ತಿ, ಇಬ್ಬರು ಸ್ವಸ್ಥರು ಜಗಳಾಡಕೈತ್ರು, ನಾವು ಬ್ಯಾರೆ ಆಗೋದು. ಅವರೆಲ್ಲರೂ ಬಂದ್ರು ನನ್ನ ಹತ್ತಿಕ್ಕ ನ್ಯಾಯ ಮಾಡಾಕ ಕುಂತಾಗ ಬಂದ್ರು, ನಮಗ್ ಬ್ಯಾರೆ ಮಾಡಿ ಕೊಡ್ರಿ ಅಂದ್ರು. ಅಣ್ಣ ತಮ್ಮ ಇಬ್ರು ಬಂದ್ರು, ಇಬ್ರು ಸ್ವಸ್ಥರು ಬಂದ್ರು. ಏ ತಮ್ಮ, ಏ ಏ ಟೋಪಿ ಗಪ್ಪ, ಇಬ್ರು ನ್ಯಾಯ ಮಾಡಾಕ ನನ್ನ ಹತ್ತಿಗೆ ಬಂದಾಗ ಏನ್ ಮಾಡ್ಬೇಕು ಅಂದೆ. ನೋಡ್ರಿ, ನಮ್ಮದು ಹೊಲ ಮಣಿ ಇಷ್ಟದ, 2 ಮಣಿ ಅದಾವು, ಅವಂಗೊಂದು ಮಣಿ ಕೊಡ್ರಿ ನಮಗೊಂದು ಮಣಿ ಕೊಡ್ರಿ ಅಂದ್ ಕೊಟ್ಟಿವಿ. ಹೊಲ 2 ಪಾಲ ಮಾಡಿ ಕೊಟ್ಟಿವಿ, ದನಗಳ ಪಾಲ ಮಾಡಿ ಕೊಟ್ಟಿವಿ, ಎಲ್ಲ ಆಯ್ತು. ಕಡೆಗೆ ಉಳಿತು ಯಾರ್ದಂದ್ರ ಅವ್ರವು. ಆ ಇಬ್ರು ಸಸ್ತ್ಯಾರ ಹೇಳಾಕೈತ್ರ, ದೊಡ್ಡಕ್ಕಿ ಮ್ಯಾಗ ಬಹಳ ಪ್ರೀತಿ ಅದಳ, ಆಕಿನ ದೊಡ್ಡಕ್ಕಿ ಕಡೆ ಪಾಲಿಗಿಡ್ರಿ ಅಂತ. ಸಣ್ಣಕ್ಕಿಗೆ ಹೇಳಾಕೈತಳು, ಇಲ್ಲ ಸಣ್ಣ ಮಗನ ಮ್ಯಾಗ ಬಹಳ ಪ್ರೀತಿ ಅದಳ ಅತ್ತಿ, ಸಣ್ಣ ಮಗನ ಕಡೆ ಇಡ್ರಿ. ಅವಾಗ ನಾವೆಲ್ಲರೂ ಕೂಡ ವಿಚಾರ ಮಾಡಿದೀವಿ, ಒಬ್ಬರ ಕಡೆ ಹೆಂಗ್ ಇಡಕ್ಕಾಕತಿ, ಇಬ್ರು ಇರ್ಬೇಕಾಕತಿ ತಿಳ್ಕೊಂಡು 1ನೇ ತಾರೀಕಿನಿಂದ 15ನೇ ತಾರೀಕು ತನಕ ದೊಡ್ಡ ಸಸಿ ತಿಕ್ಕಿರು, 15ನೇ ತಾರೀಕು ಹಿಡಿದು 30ನೇ ತಾರೀಕು ತನಕ ಸಣ್ಣ ಸಸಿ ತಿಕ್ಕಿರು ಅಂತ. ನಮಗ ಅದು ತಲೆಯಾಗ ಬರಲಿಲ್ಲ. ಅದು 15 ದಿವಸ ಅಲ್ಲಿ ಆತು, 15 ದಿವಸ ಇಲ್ಲಿ ಆತು, ಆ ತಿಂಗಳಿಗೆ 31ನೇ ತಾರೀಕು ಬಂತು. 31ನೇ ತಾರೀಕು ಮುದುಕಮ್ಮ ನಮ್ಮ ಮತಿಗೆ ಬಂದ್ಲ, ಇಬ್ರು 15 15 ಆದ್ರೆ ಇವತ್ತು ಯಾರು ಕರೆವಾರು ಹೆಂಗ್ ಮಾಡ್ಲಿ ಅಂತ. ಕಡೆಗೆ ಇದೊಂದು ತಿಂಗಳು ದಾಟ್ಲ, ಮನ್ಯಾಗ ಊಟ ಮಾಡಿ ಹೋಗುವ ನೋಡೋಣ ಮುಂದಿನ ಮುಂದೆ ಅಂತ ಹೇಳಿ ಕಳಿಸಿದ್ವಿ. ಈ ಪಂಚ ಗ್ಯಾರಂಟಿ ಬಂತಲ್ಲ ಈ ಇಲೆಕ್ಷನ್ನಾಗ ನಾ ಮಣ್ಣಿ ಮುದುಕಪ್ಪ ಹೇಳಕತ್ತಿದ್ದ ಅದು ಪಾಪ ಅಜ್ಜಿ ಬಂದು ನನಗೆ ಹೇಳ್ತು, ತಮ್ಮ ಅವಾಗ ಒಮ್ಮೆ ನ್ಯಾಯ ಮಾಡಿದ್ದು ಗೊತ್ತೈತೆ ನನಗೆ ಗೊತ್ತೈತಲ್ಲ, ಈಗ ಸಣ್ಣ ಸೊಸಿ ದೊಡ್ಡ ಸೊಸಿ ನಾನು ಮುಂಜಾನೆ ಹಿಂಗೆ ಕರಕತ್ತಾರು, ನನ್ನ ಮನೆಗೆ ಬಾ, ನನ್ನ ಮನೆಗೆ ಬಾ, ನನ್ನ ಮನೆಗೆ ಬಾ, ನನ್ನ ಮನೆಗೆ ಯಾಕೆ ಅಂತ ಕೇಳಿ, ಬಸ್ ಫ್ರೀ, 2000 ಪಗಾರ ಬರಾಕತ್ತೈತಿ, ಮತ್ತು ತಿಂಗಳಿಗೆ 170 ರೂಪಾಯಿ ನನಗೆ ಅಕ್ಕಿ ಬದಲಿ ರೊಕ್ಕ ಬರಾಕತ್ತೈತಿ. ಇವು ನಿಮಗೆ ಬರಾಕತ್ತಾವಿಲ್ಲ ಇಲ್ಲಿ Mudalagi ಹೆಣ್ಮಕ್ಳಿಗೆ ಬರಾಕತ್ತಾವಿಲ್ಲ? ಮತ್ತೆ ನೀವು ಹೋಟ್ ಯಾರಿಗೆ ಹಾಕವ್ರ? 2000 ರೂಪಾಯಿ ಕೊಟ್ಟವ್ರಿಗೆ ಹಾಕೋರ, ಏನ ಸುಳ್ಳು ಹೇಳೋರಿಗೆ ಹಾಕೋರು? ಯಾರಿಗೆ ಹಾಕ್ತಾರ ಹಾಕೋಡ್ರ? ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ನಾನು ಸೋನವಾಲ್ಕರ್ ಮನ್ಯಾಗ ಕುಂತಾಗ ಬರುವತ್ತಾಗ ಅನೇಕ ಜನ ನನಗೆ ಹಾದ್ಯಾಗ ಭೇಟಿ ಆಗ್ತಾರೆ. ಭಾಳಷ್ಟು ಅನ್ಯಾಯಗಳು ಅದಾರ ನಮಗೆ, ಬೀಗರು ಬೀಜರು ಭಾಳ ಅದಾರ ಈ ಕಡೆ. ನಾ ಅವ್ರಿಗೆ ಕೇಳ್ತೀನಿ ಫೋನ್ ಮಾಡಿ ಮಾಡಿ, ಈ ಸರಕ್ಕೆ ಹೆಂಗೆ ಆಕತಿ ಅಂತ. ಇಲ್ಲಿ ತನಕ ಆದದ್ದು ಇಲೆಕ್ಷನ್ ಬೇರೆ, ಇಲ್ಲಿ ಆಗೋ ಇಲೆಕ್ಷನ್ ಬೇರೆ, ಹೆಂಗ ಅಂತ ಕೇಳಿ. ಅವಾಗ ನಮ್ಮ ಊರಾಗ ಹೇಳಿದ್ರು, ನೀವು ಹಿಂದೆ ಸಾವುಕಾರ ಒಮ್ಮೆ ಮುನ್ಸಿಪಾಲ್ಟಿ ಇಲೆಕ್ಷನ್ ಮಾಡಿದ್ರಲ್ಲ, ಈ ಸರಕ್ಕೆ ಹಂಗೆ ಆಕತಿ ಅಂದ. ನಮ್ಮಲ್ಲೇ ಮುನ್ಸಿಪಾಲ್ಟಿ ಇಲೆಕ್ಷನ್ ಮಾಡಿದ್ವಿ ನಾವು. ನಾ ಮುನ್ಸಿಪಾಲ್ಟಿ ಇಲೆಕ್ಷನ್ ಮಾಡಾಗ ಅವಾಗ ನಾವು BJPಗೆ ಇದ್ದಿದ್ದಿಲ್ಲ, ನಾವು ಜನತಾದಳ ಯುವದೊಳಗಿದ್ದೆವು. ಅವಾಗ ನಾ ಏನು ಮಾಡಿ, ಒಬ್ಬ ಮುನ್ಸಿಪಾಲ್ಟಿ ಏರಿಯಾದಾಗ ಒಬ್ಬ ಮುಸಲ್ಮಾನರ ಅತ್ಯಂತ ಬಡವ ಇದ್ದ, ಅವ ಒತ್ತು ಗಾಡಿ ತಗೊಂಡು ದಿವಸ ಹಮಾಲಿ ಮಾಡ್ತಿದ್ದ. ಅವ್ನು ನಾನು ನಿಲ್ಸಿ, ಅವಾಗ ನಾನು ನಿಲ್ಸಿ. ಅವಾಗ ಇನ್ನೊಬ್ರು ಆ ಕಚ್ಚು ಸೇಟ್ ಅಂತ ಒಬ್ಬ ಬಂಗಾರ ಅಂಗಡಿ ಮಾಲಕ, ಆ ಬಂಗಾರ ಅಂಗಡಿ ಮಾಲಕ ರೊಕ್ಕ ಭಯಂಕರ ಇತ್ತು. ರೊಕ್ಕ ನೋಡ್ಕಿಸಿದ್ ಇದು ಖರ್ಚು ಮಾಡ್ತೈತಿ ಗಿರಾಕಿ ಅಂತ ತಿಳ್ಕೊಂಡು ಅದನ್ನ ತಂದು ನಿಲ್ಸಿ. ಇಲೆಕ್ಷನ್ ಶುರು ಆತು. ಕಚ್ಚು ಸೇಟೈತೇನು ಬಂಗಾರ ಅಂಗಡಿ ಇದ್ದಲ್ಲ, ಏನು ಮುಂಜಾನೆ ನಾಷ್ಟ, ಮಧ್ಯಾಹ್ನ ಊಟ, ಸಂಜೆಗೆ ಪಾರ್ಟಿ, 14 ದಿವಸ ಒತ್ತಾಟಿಯಿಂದ ಶುರು. ಕಡಿ ದಿವಸ ಇನ್ನು 2 ದಿವಸ ಉಳಿದಿತ್ತು, ಇನ್ನು ಪ್ರಚಾರ ಬಂದಾತು. ಅದ್ರಾಗ ಎಲ್ಲರೂ ಕೂಡ್ರ ಅವ್ರು, ಕ್ಯಾ ಬಾ ಪರ್ಸೋ ದಿನ ಇಲೆಕ್ಷನ್ I ಕ್ಯಾ ಕರೆಂಗೆ ಅಂದ್ರ, ಕುಚ್ ನೈ ಕರ್ನಾ ಹೈ, ಫಿರ್ ಕ್ಯಾ ಕರ್ನಾ ಹೈ, ಕಚ್ಚು ಸೇಟ್ ಕೋ ಕಾನಾ ಸುತ್ತು ಸಾಬ್ ಕೋ ಪಾನಾ. ನಾವೇನು ಆ ಸುತ್ತು ಸಾಬ್ ನಿಂದ್ರಿಸೋದಿಲ್ಲ, ಸುತ್ತು ಸಾಬ್ ಅವನ ಹೆಸರು. ಈ ಕಚ್ಚು ಸೇಟ್ ಅಂತ ತಿಂದ್ರು, ಸುತ್ತು ಸಾಬಕ್ಕೆ ಹಾಕಿರು. ಮುಂದೆ ಡಬ್ಬಿ ಹೊಡೆದ ಮೇಲೆ ಅದು ಎಣಿಕೆ ಮಾಡಿದ್ವಾಗ 800 ಓಟ್ ಬಿದ್ದಿದ್ದು. 800 ಒಳಗ 760 ಓಟ್ ನಮ್ಮ ಸಾಬ್ಗನೆ ಬಿದ್ದಿದ್ದು. ನೀವೊಂದೇ ಕೆಲಸ ಮಾಡ್ರಿ, ಈ ಸರಿ ಸ್ವಾಭಿಮಾನದ ಚುನಾವಣೆ, ನಮ್ಮ ಜಿಲ್ಲೆ, ನಮ್ಮ ಹಕ್ಕು, ನಮ್ಮ ಅಭ್ಯರ್ಥಿ ರಾಣಿ ಚೆನ್ನಮ್ಮ ಹುಟ್ಟಿದ ನಾಡಿದು. ರಾಣಿ ಚೆನ್ನಮ್ಮ ಎದುರಿಗೋಸ್ಕರ ಹೋರಾಟ ಮಾಡಲಿ, ಪರಕ್ರಿಯರು ಬಂದು ನಮ್ಮನ್ನು ಆಳಬಾರ್ದು ಅಂತ ಹೇಳಿ, ಹೌದಲ್ಲ? ಹೊರಗಿನವ್ರು ಬಂದು ನಮ್ಮನ್ನು ಆಳಬಾರ್ದು ಅಂತ ಹೇಳಿ ಚೆನ್ನಮ್ಮ ಹೋರಾಟ ಮಾಡಲಿಲ್ಲ. ಮತ್ತೆ ಈ ಸಣ್ಣಂಗಿ ಮತ್ತೆ ಹುಬ್ಬಳ್ಳಿ ಅವ್ರು ಬಂದು ನಮ್ಮಲ್ಲಿ ಕಾಲು ಹಾಕ್ಲತ್ತಾರ ಇವ್ರು. ಇವ್ರಿಗೆ ಹುಬ್ಬಳ್ಳಿ ಇಲ್ಲೋ, ಧಾರವಾಡ ಇಲ್ಲೋ, ಇವ್ರ ಕ್ಷೇತ್ರ ಇಲ್ಲೋ, ಯಾಕಿಲ್ಲ ಇವ್ರು ಇಲ್ಲಿ ಯಾಕೆ ಬಂದ್ರು? ಅದಕ್ಕೆ ನಾನು ಹೇಳ್ತೀನಿ, ಅವ್ರು BJP ಅವ್ರು ಭರ್ಪೂರ್ ರೊಕ್ಕ ಖರ್ಚು ಮಾಡೋರು ಅದಾರ.
ಕಚ್ಚು ಸಾಬ್ ಕೋ ಖಾನಾ, ಸೊತ್ತು ಸಾಬ್ ಕೋ ಗೊತ್ತಾತಲ್ಲ. ಹೇಳ್ರಿ ನೀವು, ಸಾವುಕಾರದು ಬರ್ತಾರ ಬಂಡಲ್ ತಗೊಂತ ಒಂದೊಂದು ಸೆಟ್ ರೊಕ್ಕ ತಗೊಂಬಂದ್ ಕಿಶನ್ ಪಾಸೆ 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 ತೆಗಿತಾರ. ತಗೋರಿ ಅದನ್ನ. ತಗೋರಿ. ನಮ್ಮ ಜಿಲ್ಲೆ, ನಮ್ಮ ಹಕ್ಕು, ನಮ್ಮ ಕ್ಷೇತ್ರ, ಇದು ನಮ್ಮ ಅಲ್ಲಿ ಉಳಿಬೇಕು. ಪರಕ್ರಿಯರು ಬಂದು ಇಲ್ಲಿ ರಾಜಕಾರಣ ಮಾಡಬಾರ್ದು. ನಿಮ್ಗೇನಾದ್ರೂ ತೊಂದರೆ ಆದ್ರೆ ಎಲ್ಲಿ ಹೋಗ್ತೀರಿ ನೀವು? Belagavi ಕ್ಕೆ ಅಕ್ಕನಿತಿಗೆ ಹೋಗತ್ತಿಲ್ಲ ಏನ್ ಮತ್ತೆ ಹುಬ್ಬಳ್ಳಿಗೆ ಹೋಗೋರು? ಹುಬ್ಬಳ್ಳಿಗೆ ಹೋಗೋದು ಬೇಡ. ನಾವು ನಮ್ಮದೇನೇ ಕಷ್ಟ ನಷ್ಟ ಬಂದ್ರೆ ನಾವು ಎಲ್ಲಿ ಹೋಗ್ಬೇಕು? ನಾವು Belagavi ಕ್ಕೆ ಹೋಗ್ಬೇಕು. ಈಗ ಮೊನ್ನೆ ಏನೋ ಹೇಳ್ತಿದ್ರು, ಅದೇನೋ ನಿಮ್ಮ ಕ್ಷೇತ್ರದಾಗ ಮಣಿ ಮಾಡ್ಯಾರಂತಲ್ಲ, ಯಾರೋ ಒಬ್ರು ಹೇಳಿದ್ರು, ಜಗದೀಶ್ ಶೆಟ್ರು Laxmi hebbalkar ಕ್ಷೇತ್ರದೊಳಗ ಮಣಿ ಮಾಡ್ರು. ಹೌದಪ್ಪ, ಬಾಡಿಗೆ ಮಣಿ ಅದು. ಒಂದ್ ತಿಂಗಳಿಗೆ ಅದು 32,000 ಅಂತದ. ಕೇಳಿ ಎಷ್ಟು ಬಾಡಿಗೆ ಅಂತೀವಿ. ಸುಣ್ಣ ಅವರ ಹಚ್ಚಿ ಕೊಡ್ಬೇಕು, ಬಣ್ಣ ಅವ್ರ ಹಚ್ಬೇಕು. ಇವ್ರು ಶೆಟ್ರು ಅದನ್ನು ಹಚ್ಚಾರ ಅಲ್ಲಿ. ಇವರು ಬಾಡಿಗೆ ಮಣಿ ತಗೊಂಡು ಇಲೆಕ್ಷನ್ ಆಗೋ ತನಕ ಇರ್ತಾರೆ. 8ನೇ ತಾರೀಕು ತನಕ, 5ನೇ ತಾರೀಕು ಸಂಜೆಕ ಹೋಗ್ತಾರ. ಹೋದ್ರಂದ್ರೆ ಈ ಕಡೆ ಬರಂಗೂ ಇಲ್ಲ. ಅದಕ್ಕೆ ನಮ್ಮವರೇ ನಮಗಾಗ್ತಾರ ಹೊರತಾಗಿ ಹೊರಗಿನವ್ರು ನಮ್ಮವ್ರು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಾನು ಅವ್ರನ್ನ ನಿರ್ಣಯ ಆದಾಗ ಹೇಳಿ, ಯಾಕೆ ಇಲ್ಲಿ ನಮ್ಮ ಜಿಲ್ಲಾದಾಗ ಯಾರೂ ಒಬ್ರು ಗಂಡಸರಿಲ್ಲ ಅಂತ ಕೇಳಿದೆ ನಾನು. ಯಾಕೆ ನಮ್ಮ ಜಿಲ್ಲಾದಾಗ ಯಾರೋ ಒಬ್ರು ಕ್ಯಾಂಡಿಡೇಟ್ ಇಲ್ಲ, ಯಾರೊಬ್ರು ಗಂಡಸರಿಲ್ಲ? ನಿಲ್ಸ್ಬೇಕಾಗಿದ್ದು ಬಿಜೆಪಿ ಅವ್ರು, ಯಾಕೆ ನಿಲ್ಸಲಿಲ್ಲ? ಅದನ್ನು ಮೊನ್ನೆ ಅದ್ರ ದಿವಸ ನಿಲ್ಲಿಸಿ ಗೊತ್ತೈತೆ, ನಮ್ಮ ಮುಸಲ್ಮಾನರ ಹಬ್ಬ ಇತ್ತಲ್ಲ, ಅಂದ ನಿರ್ಣಯ ಮಾಡ್ರಿ. ಅವತ್ತೇ ಹೇಳ, ಇದು ಬಲಿಕ ಬಕರ ಹೂವ ಚಲೋ ಅಂತ. ಬಲಿಕ ಬಕರನ ಇದೊಂದು ಅಲ್ಲಿ ಇದ್ರಾಗ ಒಂದು ಕೊಪ್ಪಳದಾಗ ಒಂದು ಬಲಿಕ ಬಕರ ಮಾಡ್ರ, ಇಲ್ಲಿ Belagavi ದಾಗ ಒಂದು ಬಲಿಕ ಬಕರ ಮಾಡ್ರ, ಆಮೇಲೆ ಶಿವಮೊಗ್ಗದಾಗೂ ಬಲಿಕ ಬಕರ ಆಕತಿ. ನಾ ದಳವಾಯಿ ಅವ್ರಿಗೆ ಕೇಳ್ತೀನಿ, ಬಿಜೆಪಿ ಅವ್ರಿಗೆ ನಿಮ್ಮ ಕುರುಬ ಸಮಾಜದವ್ರಿಗೆ ಏನು ವೈರತ್ವ ಚಲೋ ಆಗೈತಿ? ಇರೋದು ಒಂದೇ ಲೀಡರ್ ಪಾಪದ, ಯಾರ? ಈಶ್ವರಪ್ಪ. ಏನು ತಪ್ಪು ಮಾಡಿದ್, ಏನ್ ಅನ್ಯಾಯ ಮಾಡಿದ್? 40 ವರ್ಷ ಈ ಪಕ್ಷಕ್ಕಾಗಿ ತನ್ನ ರಕ್ತವನ್ನ ಸುರಿಸಿದ್ದ, ಅದನ್ನ ಬೆವರಿನ ರೂಪದಲ್ಲಿ ಭೂಮಿ ಮೇಲೆ ಚೆಲ್ಲಿದ್ದ. ಯಾರು? ಈಶ್ವರಪ್ಪ. ಏನ್ ಮಾಡಿದ್? ಏನ್ ಕಳ್ತನ ಮಾಡಿದ? ಏನ್ ದರೋಡೆ ಮಾಡಿದ್ದ? ಯಾವ ಕೇಸಿನಾಗ ಸಿಕ್ಕಿದ್ದ? ಯಾಕೆ ಕೊಡ್ಲಿಲ್ಲ ಅವನಿಗೆ ಟಿಕೆಟ್? ನೀವು ಇರಾವ ಒಬ್ಬನೇ ಹಾಲು ಮತದ ನಾಯಕ ಅಂತವಾಗ ಸಹಿತ ನೀವು ಅಂದ್ರೆ ನಿಮಗೆ ಹಿಂದುಳಿದ ವರ್ಗದ ಮೇಲೆ ಭಾರತೀಯ ಜನತಾ ಪಕ್ಷದವರಿಗೆ ಕಾಳಜಿ ಇಲ್ಲ ಅಂತಕ್ಕಂಥದ್ದನ್ನು ಇವತ್ತು ತೋರಿಸಿದೆ.
ಜಾಗೃತರಾಗಬೇಕು. ಯಾವ ಸಮಾಜವನ್ನ ತಿರಸ್ಕಾರ ಮಾಡ್ತಾರೋ ಅಂಥವರಿಗೆ ತಕ್ಕ ಶಾಸನವನ್ನು ಮಾಡ್ತಕ್ಕಂಥ ಕೆಲಸ ಮತದಾರ ಮಾಡಬೇಕು. ಇವತ್ತು Gokak ತಾಲೂಕದಲ್ಲಿ ಇರ್ತಕ್ಕಂಥ, Belagavi ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಾಲು ಮತದ ಸಮಾಜರಿಗೆ ನಾನು ಪ್ರಾರ್ಥನೆ ಮಾಡ್ತೀನಿ. ಇದೊಂದು ಸ್ವಾಭಿಮಾನಕ್ಕೆ ಸವಾಲಾಗಿದೆ ನಿಮಗೆ. ಈ ಸ್ವಾಭಿಮಾನಕ್ಕೆ ನೀವು ಇವತ್ತು ಸೇಡನ್ನ ತೀರ್ಸ್ತಕ್ಕಂಥ ಕೆಲಸ ನೀವೆಲ್ಲರೂ ಕೂಡಿ ಮಾಡ್ಬೇಕು. ಒಂದು ಸ್ವಾಭಿಮಾನ, ಇನ್ನೊಂದು ಒಬ್ಬ ಹಿಂದುಳಿದ ನಾಯಕನಿಗಾಗಿರ್ತಕ್ಕಂಥ ಅನ್ಯಾಯದ ಸೇಡನ್ನ ತೀರ್ಸ್ಕೊಳ್ತಕ್ಕಂಥದ್ದು ಆಗ್ಬೇಕು. ಆ ಕೆಲಸವನ್ನ ನೀವೆಲ್ಲರೂ ಕೂಡಿ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, Mrinal helbbalkar ಅವರು ಒಬ್ಬ ಯುವಕ, ಒಬ್ಬ ವಿದ್ಯಾವಂತ, ಶಾಸನವನ್ನ ರಚನೆ ಮಾಡ್ತಕ್ಕಂಥದ್ರಲ್ಲಿ ಭಾಗವಹಿಸ್ತಕ್ಕಂಥ ಒಂದು ಪ್ರಜ್ಞಾವಂತ ಯುವಕ ಇರೋದ್ರಿಂದ, ವಿದ್ಯಾವಂತ ಯುವಕರಿರೋದ್ರಿಂದ ಅವನಿಗೆ ನಿಮ್ಮ ಪವಿತ್ರವಾಗಿರ್ತಕ್ಕಂಥ ಮತವನ್ನು ಕೊಟ್ಟು ಅವರನ್ನ ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕು ಅಂತ ಹೇಳಿ ನಾನು ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ನಾನು ಪ್ರಾರ್ಥನೆ ಮಾಡಿಕೊಂಡು ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮಸ್ಕಾರ.